ಕಾಲು ಕೀಲೆ ಚಂದ, ಕೋಲು ಮುದ್ರೆ ಚಂದ, ಬಾಲದಿಂದ ಚಂದ ಬಡಮೈಲ, ಬಾಲದಿಂದ ಚಂದ ಬಡಮೈಲ, ನಿನ್ನ ಪಾದಾದ ಮೇಲೈತೆ ಕೈಲಾಸ. ಅಷ್ಟೊಂದು ಚಂದವಾಗಿರೋ ಊರಿನ ಆ ಚೇಳೂರು ರಂಗಪ್ಪ ನಾಯಕ ತಂದು ಆ ಕಲ್ಲು ಕಂಬಕ್ಕೆ ಕಬ್ಬಿಣ ಸರಪಣಿ ಹಾಕಿ ಕಟ್ಟಿರ್ತಾನೆ. ಪಿಳ್ಳಂಗಿ ಊರಿದ ತಕ್ಷಣ, ಪಿಳ್ಳಂಗೋವಿ ಊರಿದ ತಕ್ಷಣನೇನ ಕಲ್ಲು ಕಂಬ ಮುರಿದ ಕಬ್ಬಿಣ ಸರಪಣಿ ಹಾರ್ಕೊಂಡು ಹಾರುತ್ತೆ. ಹಾರಿದ ಹಿಂದಗಡೆ ಪಾದ ಚೇಳೂರು ಕೋಟೆಗೆ ತಗಲಿ ಆ ಕೋಟೆನೆ ಒಂದು ಕಡೆ ಬೀಳುತ್ತೆ. ಸಣ್ಣಮ್ಮನಹಳ್ಳಿ ಹತ್ರ ಪಾದ ಊರಿ ಮಂಚಲ್ದರ ಮದಗುದ ಗುಡ್ಡಕ್ಕೆ ಹೋಗಿ ನಿಂತ್ಕೊಳ್ಳುತ್ತೆ. ಅಷ್ಟೊಂದು ಇತಿಹಾಸ ಆ ಚೇಳೂರಿಗಿದೆ. ಇನ್ನು ಆಗಲವಾಡಿ, ಇವೆಲ್ಲ ಪ್ರಸಿದ್ಧ ಹುಲ್ಲುಗಾವಲುಗಳು ಇವು. ಆ ಜುಂಜಪ್ಪ ಏಳು ಲಕ್ಷ ದನಗಳನ್ನ ಹೇಗಪ್ಪ ಕರೀತಾ ಇದ್ದ ಅಂದ್ರೆ, ಏನು ಶ್ರೀಕೃಷ್ಣ ಪರಮಾತ್ಮ ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ತಾಯಿ ಬಾರೆ ಕಾಮಧೇನು ನೀರು ಅಂತ ಕರೀತಿದ್ದಾಗ ಜುಂಜಪ್ಪ ಆ ಏಳು ಲಕ್ಷ ದನಗಳನ್ನ ಹೇಗೆ ಕರೀತಾ ಇದ್ದ ಅಂದ್ರೆ, ಆರೂರು ಮೇಲೋಗೋ ಅಲೇನೆ ಮಸುಗಣ್ಣ ಬೇಡಾರ ಮೇಲೋಗೋ ಜೋಡು ಗುಂಪಿನ ಬೆಳ್ಳಿ.